ನಾವೀಗ Sagara ವಿಧಾನಸಭಾ ಕ್ಷೇತ್ರದ ಹೊಸನಗರ ಉಪವಿಭಾಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಿಪ್ಪನ್ಪೇಟೆಯಲ್ಲಿದ್ದೀವಿ. ಇಲ್ಲಿ ಜನ ಏನು ಹೇಳ್ತಾರೆ 2023ರ ಚುನಾವಣೆ ಬಗ್ಗೆ ಕೇಳೋಣ ಬನ್ನಿ.
ಎಲ್ಲ ಹಾಲಪ್ಪನೇ ಗೆಲ್ಬೋದು ಅಂತ.
ಯಾಕೆ ಹಾಲಪ್ಪನವರು?
ಹಾಂ, ನೀವು ಒಳ್ಳೆ ಕೆಲಸ ಮಾಡ್ಯಾರೆ ರಾಜ್ಯದಾಗೆ. ನರೇಂದ್ರ ಮೋದಿ ಮತ್ತು ಇವರು yadiyurappa ಎಲ್ಲ ಕೆಲಸ ಮಾಡ್ಯಾರೆ. ಇವರು yadiyurappa ಅವರು ಮುಖ್ಯಮಂತ್ರಿ ಆಗಿರಲ್ಲ ಇವರು ಬೊಮ್ಮಾಯಿ ಸರ್ಕಾರ ಒಳ್ಳೆ ಕೆಲಸ ಮಾಡಿದ್ದಾರೆ.
ಬೊಮ್ಮಾಯಿ.
ಅದಕ್ಕಾಗಿ BJPಗೆ ಹಾಕೋದು. ಹಾಂ, ಹೌದು.
ಹಾಲಪ್ಪನವ್ರು ಗೆಲ್ತಾರೆ. ಎಲೆಕ್ಷನ್ ಹೆಂಗೈತೆ ಸರಿ?
ಹಾಗೆ ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಈಗ Sagara ಕ್ಷೇತ್ರದಲ್ಲಿ ಜನ ಓಟ್ ಹಾಕ್ಬೇಕಾದ್ರೆ ಏನು ಯೋಚನೆ ಮಾಡಿ ಓಟ್ ಹಾಕ್ತಾರೆ ಸರಿ?
ಬೇಳೂರು ಗೋಪಾಲಣ್ಣನಿಗೆ ಕೊಡಲೇಬೇಕು.
ಯಾಕೆ ಬೇಳೂರು?
ಅವ್ರು ತುಂಬ ಕೆಲಸದಲ್ಲಿ ಇದು ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ, ಅದರಿಂದ ಅವರಿಗೆ.
ನಿಮಗೇನು ಅನ್ಸುತ್ತೆ?
ನಮಗೆ ಚೆನ್ನಾಗಿದೆ ಅಂತ ಅನಿಸ್ತಿದೆ, ಪರವಾಗಿಲ್ಲ.
ಈ ಸರಿ ಫೈಟ್ ಹೆಂಗೆ? ಟೈಟ್ ಫೈಟು, ನೇರ ಹಣಾಹಣಿ ಇರುತ್ತಾ, ಫೋಟೋ ಫಿನಿಶ್ ಆಗುತ್ತಾ, ಅಥವಾ ಸ್ವಲ್ಪ ಏನಾದರೂ ವ್ಯತ್ಯಾಸ ಆಗುತ್ತಾ ರಿಸಲ್ಟಲ್ಲಿ?
ಸಮ ಇರತ್ತೆ ಸರ್.
ಯಾರಿಗೆ ಬಲ ಜಾಸ್ತಿ?
ಬಲ ಯಾರಿಗೆ ಅಂದರೆ ಹೇಳೋಕ್ಕಾಗಲ್ಲ, ಸಮ ರೀತಿ ಇದೆ.
Sagara ಕ್ಷೇತ್ರದಲ್ಲಿ ಈಗ ಒಂದು 5 ವರ್ಷದಾಗೆ ಕೆಲಸಗಳು ಹೆಂಗಾಗವೆ?
ಎಲ್ಲಿ ಎಲ್ಲಿ ಯಾವ ರಸ್ತೆಯಲ್ಲಿ
ಎಲ್ಲ ನಿಮ್ಮೂರಾಗಿರ್ಬೋದು, ಕ್ಷೇತ್ರದ ಬೇರೆ ಕಡೆ ಆಗಿರ್ಬೋದು.
ಎಲ್ಲ ಲೋಕಾಚಾರ ಅಂತ ಆಗಿದೆ.
ಈ ಸರಿ ಜನ ಓಟ್ ಹಾಕ್ಬೇಕಾರೆ ಏನು ಯೋಚನೆ ಮಾಡಿ ಓಟ್ ಹಾಕ್ತಾರೆ?
ಈ ಸರಿ ಗೋಪಾಲಕೃಷ್ಣ ಅವರೇ ಗೆಲ್ತಾರೆ ಅಂತೇಳಿ 100ಕ್ಕೆ 100 ಅವರೇ.
ಪ್ರತಿಯೊಂದು ಬಡ ಕುಟುಂಬದ ಜೊತೆಗೂ 10 ವರ್ಷದಿಂದ ಅಧಿಕಾರ ಇಲ್ಲದೇ ಇದ್ದರೂ ಕೂಡ ಅವರು ಸಹಕರಿಸಿದ್ದಾರೆ. ಯಾವುದೇ ಕ್ರೀಡೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಾರ್ಯಕ್ರಮ, ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಅವರು ಭೇಟಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಬಡವರ ಜೊತೆ ಗೋಪಾಲಕೃಷ್ಣ ಅವರು ಇರ್ತಾರೆ. ಈಗಿರೋ MLA ಇದ್ದಾರಲ್ಲ ಹಾಲಪ್ಪ ಅವರು, ಭಾರಿ ದುರಹಂಕಾರಿಗಳು, ಒಬ್ಬರ ಜೊತೆ ಬೆರೆಯಲ್ಲ, ಅವರ ಪಕ್ಷದ ಕಾರ್ಯಕರ್ತರ ಬಗ್ಗೆನೇ ಅವರಿಗೆ ಕಾಳಜಿ ಇಲ್ಲ.
ಅಂಥ ಮನುಷ್ಯ ನೆಕ್ಸ್ಟು MLA ಆಗೋಕ್ಕೆ ಲಾಯಕ್ಕಿಲ್ಲ. ಗೋಪಾಲಕೃಷ್ಣ ಅಂತ ಸಾಮಾನ್ಯ ಜನರು ಪ್ರೀತಿ ಮಾಡೋವಂಥ ವ್ಯಕ್ತಿ ಈ ಸರಿ ಬರಬೇಕು ಅಂತ ನಮ್ಮ ಆಶಯ.
ಈ ಸರಿ Sagara ವಿಧಾನಸಭಾ ಹಣಾಹಣಿ ಹೆಂಗಿದೆ?
ಸರ್, ಆ್ಯಕ್ಚುಲಿ ನಾವು ಪಕ್ಷ BJPನೇ. ಅದಕ್ಕೆ ಬೇಳೂರು ಸರ್ ತುಂಬ ಒಳ್ಳೆಯ ಮನುಷ್ಯರಿದ್ದಾರೆ, ಅದಕ್ಕೋಸ್ಕರ ಬೇಳೂರು ಸಾಹೇಬ್ರನ್ನ.
ಯಾಕೆ ಬೇಳೂರು?
ತುಂಬ ಜನಕ್ಕೆ ಸ್ಪಂದಿಸ್ತಾರೆ. ಏನೇ ಯಾರೇ ಸಿಕ್ಕಿದ್ರು ಅದಕ್ಕೇನು ಇದು ಮಾಡ, ಚಿಕ್ಕ ಮಕ್ಕಳಾದ್ರು ಹೋಗಿ ಮಾತಾಡಿ ಅವ್ರ ಹತ್ರ ಏನೇ ಇದ್ರೆ ಕೆಲಸ ಮಾಡಿಸ್ಕೊಬೋದು ಅಂತ.
ಅಲ್ಲ, ನೀವು BJP ಅಂತ ಹೇಳ್ತೀರಿ, ಹಂಗಾರೆ ಹರತಾಳ್ ಹಾಲಪ್ಪರ ಬಗ್ಗೆ ಅವ್ರ ಭವಿಷ್ಯ?
ಹಾಲಪ್ಪನವ್ರ ಬಗ್ಗೆ ನಾವೇನು ಅವ್ರ ಬಗ್ಗೆ ಏನು ದೂರ ಏನು ಹೇಳ್ತಾ ಇಲ್ಲ. ಇದು ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಬಟ್ ಒಂದು ಅವಾಗಿಂದ ನಮಗೆ ತುಂಬ ಇಷ್ಟ, ಅದಕ್ಕೆ ಬೇಳೂರಿಗೆ ಆಯ್ಕೆ ಮಾಡಿ.
ಅಥವಾ ವೋಟ್ ಹಾಕೋ ಟೈಮಲ್ಲಿ ನಿಮ್ಮ ಮನಸ್ಸು ಏನು ಹೇಳುತ್ತೋ ಅದು, ಅಥವಾ ಬೇಳೂರು ಪಕ್ಕನ?
ಇಲ್ಲ, ಬೇಳೂರಿಗೆ ತುಂಬ ಪಕ್ಕವಾಗಿ ಹಾಕ್ತೀವಿ. MPಗೆ ಮಾತ್ರ BJPಗೆ ಹಾಕ್ತೀವಿ.
Sagara ವಿಧಾನಸಭಾ ಕ್ಷೇತ್ರದಲ್ಲಿ ಫೈಟ್ ಹೆಂಗಿರುತ್ತೆ?
ಹರತಾಳ್ ಹಾಲಪ್ಪನವ್ರು ಗೆಲ್ತಾರೆ.
ಯಾಕೆ ಹಾಲಪ್ಪನವರು?
ಅವರು ಅಭಿವೃದ್ಧಿ ಮಾಡಿದ್ದಾರೆ, ಸೊರಬದಲ್ಲಿ ಅಭಿವೃದ್ಧಿ ಮಾಡಿದರು. ಈ ಹಿಂದೆ ಹೊಸನಗರದಲ್ಲಿ ಶಾಸಕರಾದಾಗ ಅಭಿವೃದ್ಧಿ ಮಾಡಿದರು, ಸಚಿವರಾಗಿದ್ದಾಗಲೂ ಅಭಿವೃದ್ಧಿ ಮಾಡಿದ್ದಾರೆ. ಜನಪರ ಕಾಳಜಿ ಇದೆ ಅವರಿಗೆ. ಈಗ ರಿಪ್ಪನ್ಪೇಟೆಯಲ್ಲೇ ಡಬಲ್ ರೋಡ್ ಮಾಡ್ತಿದ್ದಾರೆ ಕಾಲೇಜಿಂದ ಸರ್ಕಲ್ ತನಕ. ಹಾಗೆ ಮುಂದೆ ಮುಂದೆ ಆರಿಸಿ ಬಂದಾಗ ಇನ್ನು ಉಳಿದ ರಸ್ತೆಗಳನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ಹಳ್ಳಿ ಗ್ರಾಮೀಣ ಪ್ರದೇಶದ ರಸ್ತೆಗಳನ್ನು ಮಾಡೋಕ್ಕೆ ಅವರು ಮುಂದಾಗಿದ್ದಾರೆ.
ಗೋಪಾಲಕೃಷ್ಣ ಬೇಳೂರವರು ಒಂದು ಜನಸಾಮಾನ್ಯರ ಜೊತೆಗೆ ಬೇರೆ ರೀತಿ ಮತ್ತಾಗಲಿ, ಮತ್ತು 4-5 ವರ್ಷ ಹಿಂದೆ MLA ಆದಾಗ ಒಂದು 10 ವರ್ಷದಿಂದ ಮಾಜಿ ಆದರೂ ಜನಸ್ಪಂದನೆ ಮಾಡ್ಕೊಂತು ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗಿಕೊಂಡು ಕೆಲಸ ಮಾಡಿದ್ದಾರೆ. ಮತ್ತು ಅವರ ಅವಧಿಲಿ ಎಲ್ಲ ಡಿಗ್ರಿ ಕಾಲೇಜ್ ಆಗಲಿ, ಸಮಾಜ ಕಲ್ಯಾಣ ಹಾಸ್ಟೆಲ್ ಆಗಲಿ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಅಭಿವೃದ್ಧಿನ ಒಂದೇ ಮಂತ್ರ ಅಲ್ಲ, ಜನಸ್ಪಂದನೆ ಬೇಕು. ಒಬ್ಬ ಕಷ್ಟಕ್ಕೆ ಒಂದು ತಕ್ಷಣವಾಗಿ ಸ್ಪಂದನ ಅಂತ ಒಂದು ಜನನಾಯಕ ಅಂದರೆ ಬೇಳೂರು ಗೋಪಾಲಕೃಷ್ಣ ಅವರು. ಈ ಸಾರಿ ಹೈಯೆಸ್ಟು ಒಂದು 50,000 ಲೀಡರ್ ಗೆಲ್ತಾರಂತ ಹೇಳ್ತೀನಿ.
ಕ್ಷೇತ್ರದಲ್ಲಿ ಚುನಾವಣೆ ಹೆಂಗಿದೆ 2023 ಚುನಾವಣೆ?
ಈ ಸತಿ ಕ್ಷೇತ್ರದಲ್ಲಿ ಕಾಂಪಿಟೇಷನ್ ಚೆನ್ನಾಗಿದೆ. BJP ಬರಲಿ ಅಂತ ನಾವು ಇದು ಮಾಡ್ತಾಯಿದ್ದೀವಿ.
BJP ಯಾಕೆ?
BJP ಅಂದರೆ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ರೋಡಾಗಲಿ ಕಾಲೇಜಾಗಲಿ ಏನೇ ಒಂದು ಇದಾದರೂ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಅವ್ರದ್ದು ಯಾವುದೋ ಒಂದು ಈ ಥರ ಕರಪ್ಷನ್ ಯಾವುದೂ ಇಲ್ಲ. ಹಾಲಪ್ಪನವರಾಗಲಿ ಮತ್ತು BJP ಕ್ಷೇತ್ರ ಇದೆಯಲ್ಲ, ಈ ಕ್ಷೇತ್ರ ಈ ಕಡೆ ಅವರು ಒಳ್ಳೆ ಸಪೋರ್ಟ್ ಇದೆ. ಮತ್ತು ಏನೋ ಒಂದು ಪ್ರಾಬ್ಲಮ್ ಆದರೂ ಅವರು ಸೊಲ್ಯೂಷನ್ ಬರ್ತಾರೆ, ಮತ್ತು ಬೇರೆಯವರು ಬರೋದಿಲ್ಲ. ಮತ್ತು ಒಂದು ಲೀಡ್ರು ಜಾಸ್ತಿ, ಲೀಡರ್ಶಿಪ್ ಜಾಸ್ತಿ ಇದೆ ಅವ್ರದ್ದು. ಮತ್ತು ಬೇರೆ ಪಾರ್ಟಿಯವ್ರದ್ದು ಲೀಡರ್ಶಿಪ್ ಇಲ್ಲ. ಮೇಯ್ನ್ ಬೇಕಾಗಿರೋ ಲೀಡರ್ಶಿಪ್ಪು. ಲೀಡರ್ಶಿಪ್ ಯಾರೂ ವಹಿಸ್ಕೊಳ್ತಾ ಇಲ್ಲ. ಹಾಲಪ್ಪನವರು ಮತ್ತು BJPಯವರು ಲೀಡರ್ಶಿಪ್ ವಹಿಸ್ಕೊಳ್ತಾರೆ. ಹಂಗಾಗಿ ಸ್ವಲ್ಪ BJPಯವರಿಗೆ ನಾವು ಬರಲಿ ಅಂತ ಇದು ಮಾಡ್ತೀವಿ.
ಎಲೆಕ್ಷನ್ ಬಗ್ಗೆ ಹೇಳಬೇಕು ಅಂದರೆ ಏನೇನು ಕೆಲಸ ಆಗಿದ್ದಾವೆ, ಏನು ಕೆಲಸ ಆಗಿಲ್ಲ ಅನ್ನೋದನ್ನು ರಿಪ್ಪನ್ಪೇಟೆಯಲ್ಲಿ ನೋಡಿ ಡಿಸೈಡ್ ಮಾಡ್ಬೇಕು ಮತದಾರರು.
ಮತದಾರರ ಅಭಿಪ್ರಾಯ ಮುಖ್ಯ ಆಗಿರುತ್ತೆ. ಮತದಾರರು ಹೇಗಿದ್ದಾರೆ, ಏನೇನು ಯಾರ್ಯಾರು ಕೆಲಸ ಮಾಡಿದ್ದಾರೆ.
ಅಲ್ಲ, ಓಟ್ ಹಾಕ್ಬೇಕಾದ್ರೆ ಈ ಜನ ಏನು ಯೋಚನೆ ಮಾಡ್ತಾರೆ? ಅಭಿವೃದ್ಧಿನೋ, ವ್ಯಕ್ತಿನೋ, ಪಕ್ಷನೋ, ಯಾವುದನ್ನು ಯೋಚನೆ ಮಾಡಿ Sagara ವಿಧಾನಸಭಾ ಕ್ಷೇತ್ರದ ಜನ ಓಟ್ ಹಾಕ್ತಾರೆ ಸರ್?
ಈ ಸರಿ ಹೆಚ್ಚಾಗಿ ಅಭಿವೃದ್ಧಿ ಯಾವ ಕಾರ್ಯದಲ್ಲಿ ಯಾರು ಮಾಡಿದ್ದಾರೆ, ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಹೋಗುತ್ತೆ. ಈಗ 3-5 ವರ್ಷದಿಂದ ಅಧಿಕಾರದಲ್ಲಿ ಯಾರಿದ್ದರು, ಏನು ಮಾಡಿದರು ಅನ್ನೋದನ್ನು ಮುಖ್ಯ ಆಗುತ್ತೆ. ಅವ್ರು ಏನು ಮಾಡಿದ್ದಾರೆ ಅಥವಾ ಮುಂದಿನ ಯಾರನ್ನ ಯಾರು ಸೆಲೆಕ್ಷನ್ ಮಾಡಬೇಕು ಅನ್ನೋದನ್ನು, ಅವ್ರೇನು ಕೆಲಸ ಮಾಡಿದ್ದಾರೆ, ಅಧಿಕಾರದಲ್ಲಿ ಇದ್ಬಿಟ್ಟು ಏನು ಕೆಲಸ ಮಾಡಿದ್ದಾರೆ, ಈಗ ಅಧಿಕಾರದ ಇಲ್ಲದೇ ಇದ್ದು ಏನು ಮಾಡಿದ್ದಾರೆ, ಆ ವ್ಯಕ್ತಿ ಬಗ್ಗೆ ನೋಡ್ಬಿಟ್ಟು ಮತದಾನ ಮಾಡ್ತಾರೆ ಮತ್ತು ಚಲಾವಣೆ ಮಾಡ್ತಾರೆ.
ಈಗ ಅಭಿವೃದ್ಧಿ ಅಂದರೆ Sagara ವಿಧಾನಸಭಾ ಕ್ಷೇತ್ರದಲ್ಲಿ 5-5 ವರ್ಷಕ್ಕೆ ಒಬ್ಬೊಬ್ಬರು MLA ಆಗಿದ್ದಾರೆ.
ಹೌದು,
ಆಯಾ MLAಗಳ ಕ್ಷೇತ್ರದಲ್ಲಿ ಅವರವರು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಈಗ ಅಂತಿಮವಾಗಿ ಯಾವುದು ಕನ್ಸಿಡರೇಷನ್ ಬರುತ್ತೆ?
ನನ್ನ ಲೆಕ್ಕದಲ್ಲಿ ಅಭಿವೃದ್ಧಿ ಕಾರ್ಯ ನಡೆದಿದೆ, ತುಂಬ ನಡೆದಿದೆ, ತುಂಬ ಕಾರ್ಯಗಳು ಮಾಡಿದ್ದಾರೆ ಈಗ. ಹಾಗಾಗಿ ಹೆಚ್ಚಾಗಿ ಈಗ ನಡೀತಾ ಇರೋದು ಹಾಲಿ ಇರೋಂತಾರೆ ಮುಂದುವರಿಬೋದು ಅಂತ ನನ್ನ ಅಭಿಪ್ರಾಯ ಇದೆ.
ಅಂದರೆ ಹಾಲಪ್ಪನವ್ರು ಬರ್ತಾರೆ ಅಂತ.
ಹೌದು, ಹಾರಪ್ಪನವ್ರು ಬರ್ಬೋದು ಅನ್ನೋದೊಂದು ಚಾನ್ಸ್ ಇದೆ. ಎಲ್ಲರೂ ನೆಕ್ ನೆಕ್ ಆ್ಯಂಡ್ ಮೂಮೆಂಟ್ ಇದೆ. ಹೇಗಿದೆ ಇನ್ನೂ ಡಿಸೈಡ್ ಆಗಬೇಕು. ಇನ್ನೂ ಜನ ಇನ್ನೂ ಒಂದು ತಿಂಗಳಿದೆ, 1-2 ತಿಂಗಳು ಇನ್ನೂ ಡಿಸೈಡೂ ಆಗಿಲ್ಲ. ಕರೆಕ್ಟಾಗಿ ಮತದಾರರು ಯಾರ್ಯಾರು ಅಂತ ಇನ್ನೂ, ಅಂದರೆ ಎಲೆಕ್ಷನ್ ನಿಂತಂತಾರೆ ಯಾರ್ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಗೊತ್ತಾದ್ಮೇಲೆ ಒಂದು ಡಿಸೈಡ್ ಆಗುತ್ತೆ ಏನಂತ, ಜನ ಹೆಂಗೆ ತಿಳಿದು ಮಾಡ್ತಾರೆ ನೋಡೋಣ ಅಂತ ಕಾಯ್ಬೇಕು.
ನಮ್ಮೂರಲ್ಲಿ ಎಲ್ಲವೂ ಶಿಸ್ತಾಗಿ ನಡೀತಾ ಇದೆ. ಕೆಲಸ ಕಾರ್ಯಗಳು, ರೋಡು ವಗೈರೆಗಳೆಲ್ಲ ಆಗ್ತಾಯಿದ್ದಾವೆ, ಚೆನ್ನಾಗಿ ಆಗ್ತಾಯಿದ್ದಾವೆ.
ಈಗ ಸಿದ್ಧಿವಿನಾಯಕ ಸ್ವಾಮಿ ಆಶೀರ್ವಾದ ಯಾರಿಗೆ ಸಿಗ್ಬೋದು?
ದೇವರ ಅನುಗ್ರಹ ಹೇಗೆ ಆಗುತ್ತೋ ಗೊತ್ತಾಗ್ತಾಯಿಲ್ಲ, ಯಾರಿಗೆ ಅಂತ ಹೇಳೋಕ್ಕಾಗ್ತಾಯಿಲ್ಲ. ದೇವರ ಅನುಗ್ರಹ, ಯಾರ್ಯಾರು ಗೆದ್ದರೂ ನಾವು ಸಂತೋಷ ಪಡೋರು. ಆಯಿತಾ ಸರ್?
ಸರ್, ನನ್ನ ಹೆಸರು ಮಂಜಾನಾಯ್ಕ್ ಅಂತ. ನಾನು ದೇವಸ್ಥಾನ ಕಮಿಟಿ ಸದಸ್ಯನಿದ್ದೀನಿ. ಇಲ್ಲಿ ನಮ್ಮಲ್ಲಿ ಈಗ ಎಲೆಕ್ಷನು ಒಂದು ಇವಾಗ ಅಂದಾಜು ಹೇಳೋದಂದರೆ 50-50 ಇದೆ. ಈಗ ಸದ್ಯ ಹಾಲಪ್ಪನವ್ರು ಈಗ ಕೆಲಸ ಮಾಡಿಸ್ತಾ ಇದ್ದಾರೆ. ಈಗ BJPಯವ್ರು ಈಗ ಕೆಲಸ ಮಾಡಿಸ್ತಾ ಇದ್ದಾರೆ. ಆಮೇಲೆ ಅವರು ಬಂದಾಗ ಅವರು ಕೆಲಸ ಮಾಡಿಸಿದ್ದಾರೆ, ಹಿಂದೆ ಅವರು ಕೆಲಸ ಮಾಡಿಸಿದ್ದಾರೆ. ಈಗ ಜನಗಳು ಯಾವ ಅಭಿಪ್ರಾಯ ಹೇಗಿದೆ ಅಂತ ಹೇಳೋಕ್ಕಾಗಲ್ಲ. ಏನೋ ಒಂದು ಥರ ಗುಪ್ತವಾಗಿದ್ದಾರೆ ಜನಗಳೀಗ. ಈಗ ನೆಕ್ಸ್ಟು ಬರೋ ಯಾರು ಬರ್ತಾರಂತ ಹೇಳೋಕ್ಕಾಗಲ್ಲ ಸರ್ ನಮ್ಮಲ್ಲಿ.
ಇವಾಗಿನ ಎಲೆಕ್ಷನ್ ಇದರಲ್ಲಿ ಗೋಪಾಲಕೃಷ್ಣ ಅವರಿಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯ ರೀತಿಯ ಅಭಿಪ್ರಾಯ ಇದೆ. ಕಾರಣ ಅಂದರೆ ಅವರು ಕೊರೋನಾ ಟೈಮಲ್ಲಿ ಮನೆ ಮನೆಗೂ ತಮ್ಮ ಕಿಟ್ಟನ್ನು ಹಂಚಿದ್ದಾರೆ. ಬಡ ಬಡ ಜನರಿಗೆ ಅವತ್ತಿಂದ ಅಧಿಕಾರ ಇಲ್ಲದಿದ್ದರೂ ಅವರ ಸ್ಪಂದನೆ ಇವತ್ತಿಗೂ ಇದೆ. ಬಟ್ ಈಗಿರೋ ಹಾಲಿ ಶಾಸಕರು ಕೆಲಸಗಾರರೇ ಇರ್ಬೋದು, ಆದರೆ ಜನಸಾಮಾನ್ಯರ ಜೊತೆಗೆ ಬೆರೆಯೋದ್ರಲ್ಲಿ ಸ್ವಲ್ಪ ತೀರಾ ವಿರಳ ಆಗಿರೋದ್ರಿಂದ ಈ ಇತ್ತೀಚಿನ 2023ರ ಚುನಾವಣೆಯಲ್ಲಿ ಹೆಚ್ಚು ಕಡಿಮೆ ಗೋಪಾಲಕೃಷ್ಣ ಅವ್ರ ಕಡೆ ತುಂಬ ಒಲವಿದೆ. ಹಳ್ಳಿ ಹಳ್ಳಿಲೂ ಮನೆ ಮನೆಯಲ್ಲೂ ಗೋಪಾಲಕೃಷ್ಣ ಅವ್ರ ಹೆಸರು ಸುಳಿದಾಡ್ತಿದೆ. ಅದರಲ್ಲೂ ಹೈಕಮಾಂಡ್ ಅವ್ರನ್ನ ಮುಂದಿನ ಚುನಾವಣಾ ಅಭ್ಯರ್ಥಿ ಅಂತ ಘೋಷಣೆ ಮಾಡೋದ್ರಿಂದ ಜನರಲ್ಲಿ ತುಂಬ ಆಶಾದಾಯಕವಾಗಿದೆ, ತುಂಬ ಖುಷಿ ಆಗ್ತಿದೆ. ಹಾಗೆ ಅವರಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. 100ಕ್ಕೆ 100 ಅವರು ಮುಂದಿನ Sagara ಕ್ಷೇತ್ರದ MLA ಆಗಿ ಹೊರಹೊಮ್ಮತಾರೆ ಅನ್ನೋದರಲ್ಲಿ ಸಂಶಯ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಭಿಪ್ರಾಯ ಪಡ್ತಾ ಇದ್ದೇನೆ.
Sagara ವಿಧಾನಸಭಾ ಕ್ಷೇತ್ರದಲ್ಲಿ 2023ರ ಚುನಾವಣೆ ಕಣ ಹಣಾಹಣಿ ಹೇಗಿರುತ್ತೆ ಅಂತ ನಿಮಗನ್ಸುತ್ತೆ?
ತುಂಬ ಫೈಟ್ ಇರುತ್ತೆ. ಆದರೆ ಯಾವುದೇ ಯಾವುದೇ ಕಾರಣಕ್ಕೂ BJPಗೆ ಸೋಲಿಲ್ಲದೆ ಇದ್ದ ಹಾಗೆ ಗೆಲ್ಲುತ್ತೆ, ತುಂಬ ನಿರಾಳವಾಗಿ ಗೆಲ್ಲುತ್ತೆ. ಸುಮಾರು ಒಂದು 25,000 ಮತಗಳ ಅಂತರದಲ್ಲಿ ಗೆಲ್ಲುತ್ತೆ.
ಈಗ BJPಗೆ ಪಾಸಿಟಿವ್ ಏನು ಅನ್ನೋದಕ್ಕಿಂತ ಕಾಂಗ್ರೆಸ್ಗೆ ನೆಗೆಟಿವ್ ಏನು?
ಕಾಂಗ್ರೆಸ್ಸಿನ ಕ್ಯಾಂಡಿಡೇಟಿನ ಗೊಂದಲ ಇತ್ತು, ಅದು ನಾವು ಹೇಳಬಾರ್ದು, ಆದರೆ ಇತ್ತು, ಅದು ಸಾಲ್ವ್ ಆಗಿದೆ. ಒಬ್ಬ ಒಳ್ಳೆ ಫಿಟ್ ಕ್ಯಾಂಡಿಡೇಟನ್ನೇ ಅಲ್ಲೂ ಸಹ ಆಯ್ಕೆಯಾಗಿದೆ. ಆದರೆ ಹಾಲಪ್ಪ ಅವರ ಅಭಿವೃದ್ಧಿ ಕಾರ್ಯಗಳು ಏನು ನಡೆದಿದೆ ಈ 4 ವರ್ಷದ ಅವಧಿಯಲ್ಲಿ, ಅದರ ಮುಂದೆ ಅವೆಲ್ಲವೂ ಗೌಣ್ಯ ಆಗುತ್ತೆ. ಹಾಗಾಗಿ ಮತ್ತೆ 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 ಹೇಳ್ತೇನೆ, BJP ಈ ಕ್ಷೇತ್ರದಲ್ಲಿ ತುಂಬ ನಿಶ್ಚಳ ಬಹುಮತದಲ್ಲಿ, ಭಾರೀ ಬಹುಮತದಿಂದ ಗೆಲ್ಲುತ್ತೆ. ಸುಮಾರು 70 ವರ್ಷ ರಾಜಕಾರಣ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ರಿಪ್ಪನ್ಪೇಟೆಯ ಸಣ್ಣ ಸಣ್ಣ ಪುಟ್ಟ ಗಲ್ಲಿಯ ಹಳ್ಳಿ, ಉದಾಹರಣೆಗೆ ನಾವು ನಿಂತಿರ್ತಕ್ಕಂತಹ ಕೆರೆಯ ಹೋಗುವಂಥ ರಸ್ತೆ, ಈ ಥರ ರಿಪ್ಪನ್ಪೇಟೆ ಯಾವುದೇ ಹುಡುಕಿದ್ರೂ ಸಿಗಲಿಕ್ಕಿಲ್ಲ, ಆ ಥರದ ಕಾಂಕ್ರೀಟ್ ರಸ್ತೆಗಳಾಗಿದೆ. ಸುಮಾರು 90 ಕೋಟಿ ರೂಪಾಯಿ ರಿಪ್ಪನ್ಪೇಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಖರ್ಚಾಗಿದೆ. ಇದು ಇಡೀ ಕ್ಷೇತ್ರದಲ್ಲಿ ಸಾಕಷ್ಟು ನೂರಾರು ಸಾವಿರಾರು ಕೋಟಿದ ಕಾಮಗಾರಿಗಳಾಗಿದೆ. ಉದಾಹರಣೆಗೆ ಹೇಳಬೇಕು ಅಂತೇಳಿದ್ರೆ ಅಂಬಲಿಗೊಳ್ಳ ಡ್ಯಾಮಿಂದ ಆನಂದಪುರ ಮೊನ್ನೆ ಜಾತ್ರೆ ಆಯಿತು. ಆ ಜಾತ್ರೆಗೆ ನೀರಿನ ವ್ಯವಸ್ಥೆ, ಪೈಪ್ಲೈನ್ ಮೂಲಕ ನೀರಿನ ವ್ಯವಸ್ಥೆ, ಇಡೀ ಹಳ್ಳಿಗಳಿಗೆ ಕುಡಿಯುವಂಥ ನೀರಿನ ವ್ಯವಸ್ಥೆ ಆಗಿದೆ. ಹಾಗೆಯೇ ಕಾರ್ಗಲ್ ಸಾಗರಕ್ಕೆ ಕಾರ್ಗಲ್ ಜೋಗದಿಂದ ನೀರು ಬಂದಿದೆ. ಅದೇ ರೀತಿ ನಾಗೋಡಿ ನಿಟ್ಟೂರವರಿಗೆ ನೀರೀಗ ಬರುತ್ತೆ, ಟೆಂಡರ್ ಆಗಿದೆ, ಕಾಮಗಾರಿ ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಆಗುತ್ತೆ. ಅದು ಎಷ್ಟು ಸುಮಾರು ಒಂದು 5,000 ಕೋಟಿಗೂ ಹೆಚ್ಚಿನ ನೀರು ನಾಗೋಡಿ ನಿಟ್ಟೂರಿಂದ ಸೂಡೂರುವರೆಗೆ, shivamogga ಗ್ರಾಮಾಂತರದ ಬಾರ್ಡರ್ ಏನಿದೆ ಅಲ್ಲಿವರೆಗೂ ಪ್ರತಿ ಹಳ್ಳಿಗೆ ಸುಮಾರು 1000 ಎಷ್ಟು ಹಳ್ಳಿ ನನಗೆ ಸ್ಪಷ್ಟವಾಗಿ ಇಷ್ಟೇ ನಿರ್ದಿಷ್ಟವಾಗಿ ಗೊತ್ತಿಲ್ಲ ಸಂಖ್ಯೆ, ಅಷ್ಟು ಹಳ್ಳಿಗಳಿಗೂ ನೀರು ಕೊಡುವಂಥ ಯೋಜನೆಗೆ ಟೆಂಡರ್ ಆಗಿದೆ. ಈ ರೀತಿಯ ಸಾಧನೆ ಬರೀ ಮಾತಾಗಿಲ್ಲ, ಹಾಲಪ್ಪನವ್ರದ್ದು ಬರೀ ಮಾತಾಗಿಲ್ಲ, ರಾಜಕಾರಣ ಕೆಲಸವನ್ನು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಮತ್ತೊಂದು ಪಕ್ಷಕ್ಕೆ ಜನ ಓಲೈಸಲ್ಲ, BJP ಗೆಲ್ಲುತ್ತೆ. ಶತಾಯಗತಾಯ ಸೂರ್ಯ ಚಂದ್ರರಿರುವಷ್ಟು ಸತ್ಯ, BJP ಗೆಲ್ಲುತ್ತೆ.
Sagara ಎಲೆಕ್ಷನ್ ಹೆಂಗಿದೆ ಸರ್?
Sagara ಎಲೆಕ್ಷನ್ನು ಕಾಂಗ್ರೆಸ್ ಪರವಾಗಿದೆ.
ಹೆಂಗೆ ಕಾಂಗ್ರೆಸ್ ಪರವಾಗಿ ಹೆಂಗಿದೆ ಅಂತೀರಿ?
Belur Gopalakrishna ಅವರು 10 ವರ್ಷದಿಂದ ಅಧಿಕಾರ ಇಲ್ಲ. ಆದರೂ ಕೂಡ ಹಿಂದಿನ ದಿನಗಳಲ್ಲಿ ನಾವು ನಮ್ಮ ವಯಸ್ಸಿಗೆ ನೋಡಿದ ಹಾಗೆ ಬಹುಶಃ ಚುನಾವಣೆಯಲ್ಲಿ ಸೋತ ನಂತರ ಮನೆ ಸೇರಿಕೊಳ್ಳೋರು. ಆದರೆ ಗೋಪಾಲಕೃಷ್ಣ ಅವರು 10 ವರ್ಷದಿಂದ ನಿರಂತರವಾಗಿ ಜನರ ಮಧ್ಯದಲ್ಲಿದ್ದಾರೆ, ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ. ಆದ್ದರಿಂದ ಮತದಾರರು ಈ ಸಾರಿ ಗೋಪಾಲಕೃಷ್ಣ ಬೇಳೂರವ್ರನ್ನ ಬೆಂಬಲಿಸ್ತಾರೆ ಮತ್ತು ಗೆಲ್ಸಿ ಕಳಿಸ್ತಾರೆ ವಿಧಾನಸಭೆಗೆ ಅಂತ.
Sagara ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅನ್ನೋ ಚರ್ಚೆ ಈಗ ಉಳಿದಿಲ್ಲ. Belur Gopalakrishna ಅವರು ಕಾಂಗ್ರೆಸ್ನ ಅಭ್ಯರ್ಥಿ ಅಂತ ಅಧಿಕೃತವಾಗಿ ಘೋಷಣೆಯಾಗಿದೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಗೊಂದಲ ತೆರೆ ಮುಗಿದಿದ್ರೂ ಸಹ ಇನ್ನೂ ಸಹ ಗೊಂದಲಗಳು ಉಳಿದಿದ್ದಾವೆ. ಅವನ್ನೆಲ್ಲವನ್ನೂ ಬಗೆಹರಿಸಿದರೆ Belur Gopalakrishna ಪ್ರಬಲವಾದ ಪೈಪೋಟಿ ಕೊಡಬಲ್ಲರು ಅನ್ನೋದು ಸಾಕಷ್ಟು ಜನರ ಅಭಿಪ್ರಾಯ ಆಗಿದೆ. ಜೊತೆಗೆ BJPಯಿಂದ Hartalu Halappa ಅವರು ಈಗ ಇರ್ತಕ್ಕಂಥ ಸಿಟ್ಟಿಂಗ್ MLA, ಅವರು ಈ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಿ ಭಾಳಷ್ಟು ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆದರೆ BJP ಇನ್ನೂ ಅಧಿಕೃತ ಅಭ್ಯರ್ಥಿ ಯಾರು ಅಂತ ಘೋಷಣೆ ಮಾಡಿಲ್ಲ. ಅಂತಿಮ ಹಂತದಲ್ಲಿ ಯಾವುದೇ ಬದಲಾವಣೆ ಆಗದೇ ಇದ್ದರೆ ಹರತಾಳ ಹಾಲಪ್ಪ ಅವರೇ ಸಾಗರ ವಿಧಾನಸಭಾ ಕ್ಷೇತ್ರದ BJP ಅಭ್ಯರ್ಥಿಯೇ ಆಗಿರ್ತಾರೆ. ಒಂದು ಕಾಲದಲ್ಲಿ ಆತ್ಮೀಯ ಸ್ನೇಹಿತರಾಗಿದ್ದಂಥ ಹರತಾಳ ಹಾಲಪ್ಪ ಹಾಗೂ Belur Gopalakrishna ಇವರಿಬ್ಬರ ನಡುವೆ ತೀವ್ರ ಪೈಪೋಟಿಯ ಹಣಾಹಣಿಯ ಕಣವಾಗಿ ಸಾಗರ ವಿಧಾನಸಭಾ ಕ್ಷೇತ್ರ ಈ 2023ರಲ್ಲಿ ತನ್ನನ್ನು ತಾನು ತೋರಿಸ್ಪಡ್ಕೊಳ್ಳುತ್ತೆ ಅನ್ನೋದು ಇವತ್ತು ಖಚಿತ ಆಗಿದೆ. ಭಾಳಷ್ಟು ಜನ Belur Gopalakrishna ಅವರು 10 ವರ್ಷದಿಂದ ಅಧಿಕಾರ ಇದ್ದಿಲ್ಲ, ಆದರೂ ಸಹ ಜನರ ಜೊತೆಗಿದ್ದಾರೆ, ಜನರ ಸಂಪರ್ಕ ಹೊಂದಿದ್ದಾರೆ ಅಂತ ಅಭಿಪ್ರಾಯ ಪಡ್ತಾ ಇದ್ದಾರೆ. ಹರತಾಳ ಹಾಲಪ್ಪ ಅವರು ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದಾರೆ ಸಾಗರ ಕ್ಷೇತ್ರದಲ್ಲಿ ಅಂತ ಹೇಳ್ತಿದ್ದಾರೆ. ಇಬ್ಬರೂ ಈಡಿಗ ಸಮುದಾಯಕ್ಕೆ ಸೇರಿದವರು. ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈಡಿಗ ಸಮುದಾಯದವರಿಗೆ ನಿರಂತರವಾಗಿ ಆಶೀರ್ವಾದ ಮಾಡ್ತಾ ಬಂದಿದ್ದಾರೆ ಜನತೆ. ಈ ನಡುವೆ ಬ್ರಾಹ್ಮಣ ಅಭ್ಯರ್ಥಿ ಸಹ ಒಂದ್ಸರಿ ಗೆದ್ದಿರ್ಬೋದು, ಆದರೆ ಈಡಿಗ ಸಮುದಾಯದ ಅಭ್ಯರ್ಥಿ ಸಾಗರ ಕ್ಷೇತ್ರದಲ್ಲಿ ಪ್ರಬಲ ಅಭ್ಯರ್ಥಿ ಆಗ್ತಾರೆ ಅಂತೇಳಿ. ಜೊತೆಗೆ ಆಮ್ ಆದ್ಮಿ ಪಕ್ಷದ ಬಗ್ಗೆ ಚರ್ಚೆ ನಡೀತಾ ಇದೆ. ದಿವಾಕರ್ ಅವರು ಸಹ ಸಾಕಷ್ಟು ಸುತ್ತಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಅಂತಿಮವಾಗಿ ಇದು ನೇರ ಹಣಾಹಣಿಯ ಕಣ ಆಗುತ್ತಾ, ತ್ರಿಕೋನ ಸ್ಪರ್ಧೆಯ ಕಣ ಆಗುತ್ತಾ ಅನ್ನೋದು ಭಾಳ ಮುಖ್ಯವಾದ ವಿಷಯ ಆಗಿದೆ. ಆದರೆ ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಿರೋದು ನೇರ ಹಣಾಹಣಿಯ ಕಣವಾಗಿ ಸಾಗರ ಇರುತ್ತೆ. ಆದರೆ ಯಾರು ಗೆಲ್ತಾರೆ ನಿಜವಾಗ್ಲೂ ಮತದಾರರಿಗೆ ಸ್ಪಷ್ಟವಾಗಿ ಹೇಳೋಕ್ಕಾಗ್ತಾ ಇಲ್ಲ, ಸಮೀಕ್ಷೆಗಳಿಗೂ ಸ್ಪಷ್ಟವಾಗಿ ಹೇಳೋಕ್ಕಾಗ್ತಿಲ್ಲ. ಇಬ್ಬರು ಬಲವಾದ ಅಭ್ಯರ್ಥಿಗಳೇ ಆಗಿದ್ದಾರೆ. ಹಾಗಾಗಿ ಫೋಟೋ ಫಿನಿಶಲ್ಲೇ ರಿಸಲ್ಟ್ ಬರುತ್ತೆ ಅನ್ನೋದು ಭಾಳಷ್ಟು ಜನರ ಅಭಿಪ್ರಾಯ ಆಗಿದೆ. ಅದು ಯಾವ ರೀತಿನಾದರೂ ಬದಲಾಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಯಾಕಂದರೆ ಅಲೆ, ಚುನಾವಣೆಯ ಅಲೆ, ಒಲವಿನ ಅಲೆ, ಈ ಥರದ ಪ್ರಭಾವದ ಅಲೆ ಎಲ್ಲ ಥರದ ಭಾವನೆಗಳನ್ನು ಕೊಚ್ಕೊಂಡು ಹೋಗುತ್ತೆ. ಅಂತಿಮವಾದ ಫಲಿತಾಂಶವನ್ನು ನಿರ್ದಿಷ್ಟವಾಗಿ ಸಾಗರ ಕ್ಷೇತ್ರದಲ್ಲಿ ಹೇಳೋಕ್ಕಾಗಲ್ಲ. ಹಾಗಾಗಿ ಸಾಗರ ವಿಧಾನಸಭಾ ಕ್ಷೇತ್ರ ಸಮಾಜವಾದಿಯ ನೆಲೆಯಾಗಿದ್ದ ವಿಧಾನಸಭಾ ಕ್ಷೇತ್ರ, ಕಾಂಗ್ರೆಸ್ನ ನೆಲೆಯಾಗಿದ್ದ ವಿಧಾನಸಭಾ ಕ್ಷೇತ್ರ, BJPಗೆ ಮಣೆ ಹಾಕಿದ್ದ ಸಾಗರ ವಿಧಾನಸಭಾ ಕ್ಷೇತ್ರ 2023ರ ಚುನಾವಣೆಯಲ್ಲಿ ಯಾರಿಗೆ ಮಣೆ ಆಗುತ್ತೆ ಅನ್ನೋದು ಇನ್ನೂ ಕುತೂಹಲದ ಸಂಗತಿಯಾಗಿದೆ. ಕ್ಯಾಮರಾ ಪರ್ಸನ್ ಅಕ್ಕಿ ಡಿಸೋ ಜೊತೆ Honnali Chandrashekar, Ripponpet.
Election Express.